ಯೂಟ್ಯೂಬಲ್ಲಿ ಬದನೇಕಾಯಿ ಫ್ರೈ ವಿಡಿಯೋ ನೋಡಿಬಿಟ್ಟು ಇವತ್ತು ಮನೇಲಿ ಟ್ರೈ ಮಾಡಿದ್ದೆ. To be honest, ನನಗೆ ಈ ಬದನೇಕಾಯಿ ಫ್ರೈಗಿಂತ ಈ ಬದನೇಕಾಯಿಗೆ ಸ್ವಲ್ಪ ವಾಂಗಿಬಾತ್ ಪುಡಿ ಹಾಕಿ ಪಲ್ಯ ಮಾಡೋದೇ ಈಸಿ ಅಂತ ಅನ್ನಿಸ್ತು. ಮನೇಲಿ ಒಂದು ಐದಾರು ಜನ ಇದ್ದವಾಗ ಈ ಬದನೇಕಾಯಿ ಫ್ರೈ ಸ್ವಲ್ಪ ಟೈಮ್ ಕನ್ಸ್ಯೂಮಿಂಗು, ಒಬ್ಬರೋ ಇಬ್ಬರೋ ಇದ್ದವಾಗ ಮನೇಲಿ ಟ್ರೈ ಮಾಡ್ಬೋದು. ಈ ಬದನೇಕಾಯಿ ಫ್ರೈ ಮಾಡ್ಕೊಳ್ಳೋದಕ್ಕೆ ಫಸ್ಟು ಕಡಲೆ ಹಿಟ್ಟು ಒಂದು ಅರ್ಧ ಕಪ್ಪಿಗೆ ಅಚ್ಕಾರದ ಪುಡಿ ಹಾಗೆ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಕಲ್ಲರ್ಗೆ ಹಾಕಿಬಿಟ್ಟು, ಜೊತೆಗೆ ಸ್ವಲ್ಪ ಚಾಟ್ ಮಸಾಲ, ಉಪ್ಪು, ಆಮ್ಚೂರ್ ಪೌಡ್ರ್ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಟ್ಕೊಳ್ಳಿ. ಈಗ ಈ ಥರ ಬದನೆಕಾಯಿ ತೊಗೊಂಡು ರೌಂಡಾಗಿ ಕಟ್ ಮಾಡಿಬಿಟ್ಟು ಮಧ್ಯ ಸೀಳಿ ಕಡಲೆಕಾಯಿ ಕಡಲೆ ಹಿಟ್ಟಿನ ಮಿಶ್ರಣದಲ್ಲಿ ಈ ಥರ ಅದ್ದಿ ಒಂದು ಹತ್ತು ನಿಮಿಷ ಹಾಗೆ ಬಿಟ್ಟು, ಸ್ವಲ್ಪ ಬಾಣಲಿಗೆ ಎಣ್ಣೆ ಹಾಕಿಬಿಟ್ಟು ಈ ಬದನೆಕಾಯಿ ಹಾಕಿ ಎರಡೂ ಬದಿ ಒಂದು ಐದರಿಂದ ಏಳು ನಿಮಿಷ ಸಣ್ಣ ಉರಿಲಿ ಫ್ರೈ ಮಾಡಿಕೊಂಡ್ರೆ ಬದನೆಕಾಯಿ ಫ್ರೈ ರೆಡಿ ಆಗುತ್ತೆ. ಇದು ಮೊಸರನ್ನಕ್ಕೆ ಹಾಗೆ ಸಾರನ್ನಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಟ್ರೈ ಮಾಡ್ಬೋದು. ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ. Thank you.